ಆದರೂ ಸಹ ಪ್ರಜೆಗಳೆಲ್ಲ ಕೃಷ್ಣನೇ ದೊರೆ, ಕೃಷ್ಣನೇ ರಾಜ ಎಂದು ಕೊಂಡಾಡ್ತಾ ಇದ್ರು. ಕೃಷ್ಣ ದ್ವಾರಕೆಯಲ್ಲಿದ್ದ ಸಮಯದಲ್ಲಿ ಅಲ್ಲೊಬ್ಬ ಬಡ ಬ್ರಾಹ್ಮಣನು ಓಡೋಡಿ ಬಂದು ಕೃಷ್ಣ ಪರಮಾತ್ಮನ ಮುಂದೆ ಕೆಲವು ಪ್ರಾರ್ಥನೆಗಳನ್ನು ಮಾಡ್ತಾನೆ. ಕೃಷ್ಣ ಕೃಷ್ಣ, ನೀನು ಆಳ್ತಾ ಇದ್ದಿ ದ್ವಾರಕೆಯನ್ನು, ಆದರೆ ನೀನೆಷ್ಟು ಕೆಟ್ಟದಾಗಿ ಆಳ್ವಿಕೆ ನಡೆಸ್ತಾ ಇದ್ದಿ ಗೊತ್ತಾ, ನೀನೊಬ್ಬ ಅಧರ್ಮಿ ಅಂತ ಹೇಳ್ತಾನೆ ಆ ಬ್ರಾಹ್ಮಣ. ಅದಕ್ಕೇನು ಎಲ್ಲ ಪಕ್ಕದಲ್ಲೇ ಅರ್ಜುನ ಕೂಡ ಇದ್ದಾನೆ. ಅರ್ಜುನನು ಕೃಷ್ಣನು ಇಬ್ಬರು ಏಕಾಂತದಲ್ಲಿರಬೇಕಾದ್ರೆ ಈ ಒಂದು ಘಟನೆ ನಡೆಯುತ್ತೆ. ಬ್ರಾಹ್ಮಣ ಬಂದು ಈ ರೀತಿ ಹೇಳ್ತಾನೆ. ಆಗ ಕೃಷ್ಣ ತುಂಬ ಆಶ್ಚರ್ಯವಾಗಿ ಇದು ಕಾರಣ ಏನಪ್ಪ ಅಂತ ಕೇಳಿದಾಗ ಆ ಬ್ರಾಹ್ಮಣ ಹೇಳ್ತಾನೆ, ನನಗೆ ಐದು ಜನ ಪುತ್ರರು ಹುಟ್ಟಿದರು, ಆದರೆ ಯಾಕೋ ಗೊತ್ತಿಲ್ಲ ಹುಟ್ಟಿದ ತಕ್ಷಣ ಮಗು ಕಾಣೆಯಾಗಿ ಹೋಗ್ಬಿಡತ್ತೆ, ಇದು ಏನಕ್ಕೆ ಅಂತ ಗೊತ್ತಿಲ್ಲ. ನೋಡು, ನನಗೆ ಒಬ್ಬ ಪುತ್ರ ಹುಟ್ಟಿ ಅದು ಕಾಣೆಯಾಗಿ ಹೋಯಿತು ಅಂತ ಹೇಳಿದ್ರೆ ಅಲ್ಲಿನ ರಾಜ ಅವನು ಸರಿಯಾದ ಕ್ರಮದಲ್ಲಿ ಆ ಸಾಮ್ರಾಜ್ಯವನ್ನು ಆಳ್ತಾ ಇಲ್ಲ ಅಂತ ತಾನೇ ಅರ್ಥ. ಈ ರೀತಿ ಒಂದು ವಿಪರ್ಯಾಸ ಏರ್ಪಡುವುದೇ ಪ್ರಜೆಗಳಿಗೆ. ಪ್ರಜೆಗಳಿಗೆ ಏನಾದರೂ ವಿಪರ್ಯಾಸ ಏರ್ಪಟ್ಟರೆ ಅದು ರಾಜನ ಹೊಣೆಯಲ್ಲವೇ? ನೀನು ಅಧರ್ಮ ಅಧರ್ಮಿಷ್ಠನಾಗಿರೋದ್ರಿಂದ ತಾನೇ ಈ ರೀತಿ ನಡೆಯುತ್ತೆ ಅಂತ ಒಬ್ಬ ಬ್ರಾಹ್ಮಣ ಹೇಳ್ಬಿಡ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಅವರವರ ಕರ್ಮಕ್ಕೆ ಅನುಸಾರವಾಗಿ ಅದನ್ನು ನಡೆದ್ರೆ ಅದಕ್ಕೆ ನಾನಾ ಹೊಣೆ ಅಂತ ಕೃಷ್ಣ ಹೇಳಿದಾಗ ಅರ್ಜುನನಿಗೆ ಆ ಸಮಯದಲ್ಲಿ ಕೋಪ ಬಂದುಬಿಡತ್ತೆ. ಕೃಷ್ಣ, ಇದು ಸರಿ ಇಲ್ಲ, ಸರಿ ನಾನು ನಾನು ಈ ಬ್ರಾಹ್ಮಣನ ವಿಚಾರಿಸಿಕೊಳ್ಳುತ್ತೇನೆ ಅಂತ ಅರ್ಜುನ ಹೋಗಿ ಕೇಳ್ತಾನೆ. ಎಲೆ ಬ್ರಾಹ್ಮಣನೇ, ನಿನಗೆ ಸಂತಾನವಾಗಿದ್ದ ತಕ್ಷಣ ಮಗು ಕಾಣೆಯಾಗಿ ಹೋಗ್ಬಿಡತ್ತ, ಇನ್ನು ಮೇಲೆ ನಿನ್ನ ಹೆಂಡತಿ ಗರ್ಭಧರಿಸಿದಾಗ ನನ್ನನ್ನು ಕರಿ, ಅದು ಸಂತಾನವಾಗುವ ಸಮಯದಲ್ಲಿ ನನ್ನನ್ನು ಕರಿ, ನಾನು ನಿನಗೆ ಹುಟ್ಟುವಂತಹ ಮಗು ಎಲ್ಲಿ ಹೋಗುತ್ತೆ ನಾನು ಕಾಪಾಡುತ್ತೇನೆ ಅಂತ ಅರ್ಜುನ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾರೆ, ಅರ್ಜುನ, ಈ ಒಂದು ವಿಷ ಪರೀಕ್ಷೆಯಲ್ಲಿ ನೀನು ಹೋಗೋದು ಅವಶ್ಯಕತೆ ಇಲ್ಲ, ಅವರವರ ಕರ್ಮಕ್ಕನುಸಾರವಾಗಿ ಅದನ್ನು ನಡೆಯುತ್ತೆ, ನೀನು ಯಾಕೆ ವಿನಾಕಾರಣ ಇದ್ರ ಬಗ್ಗೆ ನೀನು ಚಿಂತನೆ ಮಾಡ್ತೀಯ ಅಂತ ಕೇಳಿದ ಕೃಷ್ಣ, ಯಾವಾಗ ನಿನ್ನನ್ನು ನಿಂದನೆ ಮಾಡಿದ್ನೋ ನಾನು ಅದನ್ನು ಸಹಿಸಿಕೊಳ್ಳಲಾರೆ, ನಾನು ಇದನ್ನು ಕಾಪಾಡ್ತೇನೆ, ನನಗೆ ಭರವಸೆ ಇದೆ ಎಂದು ಹೇಳಿ ಹೊರಡ್ತಾನೆ ಅರ್ಜುನ. ಆಗ ಆ ಬ್ರಾಹ್ಮಣನ ಹೆಂಡತಿ ಗರ್ಭವನ್ನು ಧರಿಸ್ತಾಳೆ. ಅದು ಸಂತಾನವಾಗುವಂತಹ ಸಮಯದಲ್ಲಿ ಆ ಬ್ರಾಹ್ಮಣ ಹೇಳಿ ಕಳಿಸ್ತಾನೆ, ಅರ್ಜುನ ಬರ್ತಾನೆ. ಇನ್ನೇನು ಗರ್ಭವತಿಯಾದ ಆ ಬ್ರಾಹ್ಮಣನ ಹೆಂಡತಿ ಆ ಮಗುವನ್ನು ಹಡೆಯಬೇಕು ಅನ್ನೋ ಸಮಯದಲ್ಲಿ ಅಸ್ತ್ರಶಸ್ತ್ರಗಳನ್ನು ಪ್ರಯೋಗ ಮಾಡಿ ಒಂದು ಬಿಲ, ಒಂದು ದೊಡ್ಡ ಕೋಟೆಯನ್ನು ಕಟ್ಟಿಬಿಡ್ತಾನೆ ಅರ್ಜುನ. ಹುಟ್ಟಿದ ಮಗು ಕಾಣೆಯಾಗಿ ಹೋಗ್ಬಿಡತ್ತೆ ಅಂದರೆ ಅದು ಹೇಗೆ ತಪ್ಪಿಸ್ಕೊಳ್ಳೋದು ಹೋಗಿ ಸಾಧ್ಯವಾ, ನೋಡೇ ಬಿಡೋಣ ಅಂತ ಹೇಳಿ ಅಸ್ತ್ರ ಪ್ರಯೋಗ ಮಾಡಿರ್ತಾನೆ. ಆಗ ಗರ್ಭದಿಂದ ಹೊರಗಡೆ ಬಂದಂತಹ ಮಗು ಅರ್ಜುನ ಈ ರೀತಿ ಅಸ್ತ್ರದಿಂದ ಒಂದು ದೊಡ್ಡ ಕೋಟೆಯನ್ನು ಕಟ್ಟಿದ ನಂತರವೂ ಅದು ಅಂತರಿಕ್ಷಕ್ಕೆ ಹಾರಿ ಕಾಣೆಯಾಗಿ ಹೋಗ್ಬಿಡತ್ತೆ. ಅರ್ಜುನನಿಗೆ ಒಂದೇ ಆಶ್ಚರ್ಯವಾಗತ್ತೆ, ಛೇ, ಈ ರೀತಿ ಒಬ್ಬ ಕ್ಷತ್ರಿಯನಾದವನು ಆ ಒಂದು ಪ್ರಾಂತ್ಯಕ್ಕೆ ಒಳಪಟ್ಟಂತಹ ಬಡ ಕುಟುಂಬಕ್ಕೆ ಸಹಾಯ ಮಾಡಲಿಕ್ಕೆ ಸಾಧ್ಯವಿ ಆಗಲಿಲ್ಲ ಎಂದ ಮೇಲೆ ಈ ಕ್ಷತ್ರಿಯ ಜನ್ಮಕ್ಕೆ ಧಿಕ್ಕಾರವಿರಲಿ, ನಾನು ನಿನ್ನ ಕಾಪಾಡೋದಕ್ಕೆ ಸಾಧ್ಯವಾಗಲಿಲ್ಲ, ನಾನು ಕೊಟ್ಟ ಮಾತನ್ನು ಉಳಿಸ್ಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ, ನಾನು ಅಗ್ನಿಪ್ರವೇಶ ಮಾಡಿಬಿಡುತ್ತೇನೆ ಎಂದು ಬೇಸರಪಟ್ಟು ಅರ್ಜುನ ಹೊರಟು ಬಿಡ್ತಾನೆ. ಆಗ ಕೃಷ್ಣ ಬಂದು ನೋಡ್ತಾನೆ, ನನ್ನ ಗೆಳೆಯ ಅರ್ಜುನ ಅಗ್ನಿಪ್ರವೇಶ ಮಾಡೋದ, ಅದು ಸಾಧ್ಯವಿಲ್ಲ ಅಂತ ಹೇಳಿ, ಅಲೇ ಅರ್ಜುನನೇ, ಈ ಬ್ರಾಹ್ಮಣನ ಪುತ್ರ ಮಕ್ಕಳು ಐದು ಜನ ಮಕ್ಕಳಾಯಿತು, ಆರನೇ ಜನ ಆರನೇವನು ಇವಾಗ ಕಾಣೆಯಾಗಿ ಹೋಗಿದ್ದಾನೆ, ಅವನು ಎಲ್ಲಿ ಹೋಗಿದ್ದಾನೆ ಅಂತ ನನಗೆ ಗೊತ್ತು, ನಾನು ನಿಮ್ಮನ್ನು ಆ ಪ್ರದೇಶಕ್ಕೆ ಕರೆದುಕೊಂಡು ಹೋಗ್ಬಿಡುತ್ತೇನೆ ಅಂತ ಕೃಷ್ಣ ಹೇಳ್ತಾನೆ. ಕೃಷ್ಣ ಒಂದು ರಥವನ್ನು ಏರಿ ಆ ರಥವನ್ನು ಓಡಿಸುವಂಥ ಒಬ್ಬ ದಾರುಕ, ಅದರಲ್ಲಿ ದಾರುಕನನ್ನು ಸಾರಥಿಯಾಗಿ ಮಾಡಿಕೊಂಡು ಕೃಷ್ಣನು ತಾನು ರಥವನ್ನು ಏರಿ ಜೊತೆಗೆ ಅರ್ಜುನನನ್ನು ಆ ಬ್ರಾಹ್ಮಣನು ಇಬ್ಬರನ್ನೂ ಕರ್ಕೊಂಡು ಒಂದು ಮಾರ್ಗದ ಮೂಲಕವಾಗಿ ವೈಕುಂಠ ಲೋಕಕ್ಕೆ ಪ್ರವೇಶ ಮಾಡ್ತಾರೆ. ಅದು ಲೀಲಾ ವೈಕುಂಠ ಲೋಕಕ್ಕೆ ಅರ್ಜುನನನ್ನು, ಆ ಬ್ರಾಹ್ಮಣನನ್ನು, ದಾರುಕನನ್ನು ಮೂರು ಜನರನ್ನು ಕರ್ಕೊಂಡು ಹೋಗ್ತಾನೆ ಕೃಷ್ಣ ಪರಮಾತ್ಮ. ಆ ವೈಕುಂಠ ಲೋಕಕ್ಕೆ ಹೋಗಿದ ತಕ್ಷಣ ಅಲ್ಲಿ ಅದ್ಭುತವಾದ ದಿವ್ಯವಾದ ರತ್ನಸ್ತಂಭ, ರತ್ನಖಚಿತವಾದ ಸ್ತಂಭಗಳ ಮಧ್ಯದಲ್ಲಿ, ಅನೇಕ ಕೋಟಿ ಪ್ರಾಕಾರಗಳ ಮಧ್ಯದಲ್ಲಿ, ಆ ಒಂದು ಅದ್ಭುತವಾದ ಪ್ರದೇಶದಲ್ಲಿ ದಿವ್ಯವಾದ ಸರೋವರ, ದಿವ್ಯವಾದ ಉದ್ಯಾನ, ದಿವ್ಯ ಪುರುಷರೆಲ್ಲ ಸಂಚಾರ ಮಾಡುವಂತಹ ಅದ್ಭುತವಾದ ಸ್ಥಳ, ಯಾವ ಸ್ಥಳದಲ್ಲಿ ದುಃಖವೇ ಇಲ್ಲವೋ ಅಂತಹ ಅದ್ಭುತವಾದ ಸ್ಥಳಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಶೇಷ ಪರ್ಯಂಕದ ಮೇಲೆ ಶ್ರೀದೇವಿ, ಭೂದೇವಿ, ನೀಳಾದೇವಿ ಸಮೇತನಾಗಿ ಪರವಾಸುದೇವ ಶೋಭಾಯಮಾನವಾಗಿ ನೆಲೆಸಿದ್ದಾನೆ. ಅರ್ಜುನ ನೋಡಿ ಆಶ್ಚರ್ಯ ಪಡ್ತಾನೆ, ಆ ಪರವಾಸುದೇವ ಹೇಗಿದ್ದಾನೋ ಅದೇ ಸ್ವರೂಪದಲ್ಲಿ ಕೃಷ್ಣನೂ ಇದ್ದಾನೆ, ಇಬ್ಬರು ಒಂದೇ ಥರ ಇದ್ದಾರೆ. ಇವನು ಪರವಾಸುದೇವನೋ ಅವನು ಪರವಾಸುದೇವನೋ ಅಂತ ಇಬ್ಬರಿಗೂ ಅಲ್ಲಿರುವಂಥ ಆ ಬ್ರಾಹ್ಮಣನಿಗೂ ಅರ್ಜುನನಿಗೂ ಆಶ್ಚರ್ಯಪಡುವ ರೀತಿಯಲ್ಲಿ ಪರವಾಸುದೇವ ಯಾವ ರೀತಿ ನೀಲಮೇಘ ಶ್ಯಾಮಲನಾಗಿ, ಕೌಸ್ತುಭಾಂಕಿತ ಕಂಧರನಾಗಿ, ದಿವ್ಯವಾದ ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿಯನ್ನು ಧರಿಸಿದವನಾಗಿ, ವನಮಾಲಾಭೂಷಿತನಾಗಿ ದಿವ್ಯ ಪೀತಾಂಬರದ ಉಡುಗೆಯಲ್ಲಿ ಧಗಧಗನೆ ಜ್ವಲಿಸುತ್ತಿದ್ದಾನೋ ಅದೇ ಸ್ವರೂಪದಲ್ಲಿ ಕೃಷ್ಣನೂ ಇದ್ದಾನೆ. ಒಂದೇ ರೀತಿ ಇದ್ದಾರೆ ಇಬ್ಬರು. ಅಲ್ಲಿದ್ದಂತಹ ಶ್ರೀದೇವಿ, ಭೂದೇವಿ, ನೀಳಾದೇವಿಯ ಮಡಿಲಲ್ಲಿ ಈ ಬ್ರಾಹ್ಮಣ ಪುತ್ರರು ಆರು ಜನ ಇದ್ದಾರೆ. ಶ್ರೀದೇವಿ ಆ ಬ್ರಾಹ್ಮಣ ಪುತ್ರರು ನೋಡಿದ ತಕ್ಷಣ ಬ್ರಾಹ್ಮಣನಿಗೆ ಸಂತೋಷವಾಗ್ಬಿಡತ್ತೆ. ಆ ಬ ಮಡಿಲಲ್ಲಿದ್ದಂತಹ ಮಕ್ಕಳನ್ನು ಶ್ರೀದೇವಿ ಕೆಳಗಡೆ ಬಿಡ್ತಾಳೆ. ಅವರು ಓಡೋಡಿ ಬಂದು ಮಗು ಮ ತಂದೆಯನ್ನು ಅಪ್ಕೊಳ್ತಾರೆ, ಅವರೆಲ್ಲ ಸಂತೋಷ ಪಡ್ತಾರೆ. ಆಗ ಶ್ರೀದೇವಿ ಹೇಳಿದ್ಲಂತೆ, ಈ ಕೃಷ್ಣ ನಿನ್ನ ನೋಡೋ ಆಸೆ ಆಯಿತು, ಅದಕ್ಕೋಸ್ಕರ ನಾವೊಂದು ಚಿಕ್ಕ ಲೀಲೆ ಮಾಡಿದೆವು ಅಷ್ಟೇ. ಈ ಬ್ರಾಹ್ಮಣ ಪುತ್ರರನ್ನು ನಾವೇ ಇಲ್ಲಿಗೆ ವೈಕುಂಠ ಲೋಕಕ್ಕೆ ಕರೆದುಕೊಂಡು ಬಂದೆವು. ಹೇಗೋ ಇವರನ್ನು ಹುಡುಕೊಂಡು ನೀನು ಬಂದೇ ಬರುತ್ತೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ನಿನ್ನ ದರ್ಶನ ಪಡೆಯಲೆಂದೇ ನಾವು ಈ ರೀತಿ ನಡೆದುಕೊಂಡೆವು ಎಂದು ಶ್ರೀದೇವ್ಯಾದಿ ಮಹಿಷಿಗಳೆಲ್ಲ ಹೇಳಲಾಗಿ ಕೃಷ್ಣ ಪರಮಾತ್ಮ ಸಂತೋಷ ಪಡ. ಆಗ ಶ್ರೀದೇವಿ ಒಂದು ವಿಷಯವನ್ನು ಸ್ಥಾಪನೆ ಮಾಡುತ್ತಾಳೆ ಅಲ್ಲಿ ವೈಕುಂಠ ಲೋಕದಲ್ಲಿ. ಅದೇನು ಎಂದರೆ, ಪರಮಾತ್ಮನನ್ನು ನಾವು ಸ್ವಯಂಭೂ ಎಂದು ಕೊಂಡಾಡುತ್ತೇವೆ. ಅದಕ್ಕೆ ಕಾರಣವೇನು? ಸಮಸ್ತಾಹ ಶಕ್ತಯಶ್ಚೈತಾಹ, ಪರಮಾತ್ಮನ ದಿವ್ಯಮಂಗಳ ವಿಗ್ರಹದ ಯೋಗ್ಯತೆಯೇ ಬೇರೆ, ಸಾಮಾನ್ಯ ಮನುಷ್ಯರ ಪಾಂಚಭೌತಿಕವಾದ ಶರೀರವೇ ಬೇರೆ. ನೋಡಿ, ಪಂಚಭೂತಗಳಲ್ಲಾದಂತಹ ದೇಹ ಪಂಚಭೂತಗಳಲ್ಲಿ ಲಯವಾಗತ್ತೆ. ಆದರೆ ಪರಮಾತ್ಮನ ದೇಹ ಮಾತ್ರ ಅದು ಪಂಚೋಪನಿಷನ್ಮಯವಾದದ್ದು. ಕೃಷ್ಣನು ಅವತಾರ ಕಾಲದಲ್ಲೂ ಸಹ ಅಪ್ರಾಕೃತಮಯವಾದ ಶರೀರವನ್ನು ಧರಿಸಿದ್ರಿಂದ ಅವನನ್ನು ಸ್ವಯಂಭೂ ಎಂದು ಕೊಂಡಾಡಬೇಕು. ನೋಡಿ, ಯಾವ ಶರೀರ ಪರವಾಸುದೇವ ಧರಿಸಿದ್ದಾನೋ ಅದೇ ಶರೀರದಲ್ಲಿ ಕೃಷ್ಣನು ನೆಲೆಸಿದ್ದಾನೆ. ಅವನು ಭೂಲೋಕದಲ್ಲಿ ಅವತಾರ ಮಾಡಿರಬಹುದು, ಸಾಮಾನ್ಯ ಮನುಷ್ಯನಂತೆ ನಡೆಸ್ತಾ ಇರಬಹುದು, ಭೂಲೋಕದಲ್ಲಿ ಸಾಮಾನ್ಯ ಮನುಷ್ಯರ ಜೊತೆಗೆ ಪಳಗುತ್ತಾ ಇರಬಹುದು, ಗೊಲ್ಲರ ಕೇರಿಯಲ್ಲಿ ಗೋಪಾಲಕನಾಗಿರಬಹುದು, ಅವನು ಗರ್ಭವಾಸ ಮಾಡಿರಬಹುದು, ಅವನು ಮಥುರೆಯಲ್ಲಿರಬಹುದು. ದೇಶಕಾಲ ಅತೀತನಾದ ಒಂದು ವಸ್ತು, ಒಂದು ದೇಶಕ್ಕೆ ಒಳಪಟ್ಟವನಾಗಿ ಒಂದು ಕಾಲಕ್ಕೆ ಒಳಪಟ್ಟವನಾಗಿರಬಹುದು, ಆ ರೀತಿ ಕಾಣಬಹುದು. ಆದರೆ ಆ ಸಮಯದಲ್ಲೂ ಸಹ ಅವನ ದೇಹ ಪಂಚೋಪನಿಷನ್ಮಯವಾದ ದೇಹ. ಆದ್ದರಿಂದಲೇ ಈ ಅಪ್ರಾಕೃತಮಯವಾದ ದಿವ್ಯಲೋಕಕ್ಕೆ ಅವನಿಂದ ಬರೋದೇ ಸಾಧ್ಯವಾಯಿತು ಅಂತ ಹೇಳ್ತಾನೆ. ಇನ್ನು ಹಿಂದೆ ಪೂರ್ವಜನ್ಮದಲ್ಲಿ ಮಾಡಿದಂತಹ ಸುಕೃತದ ಕಾರಣದಿಂದ ಅರ್ಜುನ ವೈಕುಂಠ ಲೋಕಕ್ಕೆ ಬಂದು ಪರಮಾತ್ಮನನ್ನು ದರ್ಶನ ಮಾಡುವಂತಹ ಸೌಭಾಗ್ಯ ಪಡ್ಕೊಂಡ. ಕೃಷ್ಣ ಕರ್ಕೊಂಡ್ಬಂದಲ್ಲ, ಆ ಬ್ರಾಹ್ಮಣನೂ ಪುಣ್ಯ ಮಾಡಿರಬೇಕು, ಅರ್ಜುನನೂ ಪುಣ್ಯ ಮಾಡಿರಬೇಕು. ಆದರೆ ಕೃಷ್ಣ ಏನಾದರೂ ಪುಣ್ಯ ಮಾಡಿರ್ಬೇಕಾ ವೈಕುಂಠಕ್ಕೆ ಹೋಗೋದಕ್ಕೆ? ಇಲ್ಲ. ಮೂರು ಜನ ಇರೋದಿಲ್ಲಿ ಭೂಲೋಕದಲ್ಲೇ ತಾನೆ, ಭೂಲೋಕದಲ್ಲೇ ಇದ್ದಾರೆ. ಕೃಷ್ಣನೂ ಇದ್ದಾರೆ, ಆ ಬ್ರಾಹ್ಮಣನೂ ದ್ವಾರಕೆಯಲ್ಲೇ ಇದ್ದಾನೆ, ಅರ್ಜುನನೂ ಅಲ್ಲೇ ಇದ್ದಾರೆ. ಆದರೆ ಅರ್ಜುನ ಹಾಗೂ ಆ ಬ್ರಾಹ್ಮಣ ವೈಕುಂಠ ಲೋಕಕ್ಕೆ ಹೋಗಬೇಕಾದ್ರೆ ಅವರು ಅವ್ರು ಮಾಡಿರುವಂತಹ ಕರ್ಮವಶಾತ್, ಅವರೇನಾದರೂ ಪುಣ್ಯ ಮಾಡಿದರೆ ಮಾತ್ರ ಅಲ್ಲಿಗೆ ಹೋಗೋದಕ್ಕೆ ಸಾಧ್ಯ. ಆದರೆ ಕೃಷ್ಣ ವೈಕುಂಠ ಲೋಕಕ್ಕೆ ಪ್ರವೇಶ ಮಾಡಬೇಕು ಅಂದರೆ ಅವನು ಯಾವ ಪುಣ್ಯವೂ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಕಾರಣ ಏನು ಅಂದರೆ ಅವನು ಪಾಪ ಪುಣ್ಯ ಅತೀತನಾದಂತಹ ಒಂದು ವಸ್ತು, ಅವನು ಸ್ವಯಂಭುವಾದ ಕಾರಣ ಅವನ ದೇಹವೇ ಇದು. ಪಾಪ ಪುಣ್ಯ ಅಂತ ಹೇಳ್ಬಿಟ್ರೆ ಅದು ಪಾಂಚಭೌತಿಕವಾದ ದೇಹಕ್ಕೆ ಸಂಬಂಧಿಸಿರೋದು. ನೋಡಿ, ಇವಾಗ ಎಲ್ಲಿ ಕರ್ಮ ಇದೆಯೋ ದಟ್ ಆ ಕರ್ಮ ಅನ್ನೋದು ಅದು ದೇಹವನ್ನು ಕೊಡತ್ತೆ. ಈ ಈ ದೇಹವೇ ಅಪ್ರಾಕೃತಮಯ ಅಂತ ಹೇಳಿಬಿಟ್ರೆ ಅದು ಕರ್ಮ ನಿಯಾಮಕನಾದವನಿಗೆ ಮಾತ್ರ ಅದು ಸಾಧ್ಯ. ಯಾರು ಕರ್ಮಗಳನ್ನು ನಿಯಂತ್ರಿಸುತ್ತಾನೋ ಅಂಥವನ ದೇಹ ಅಪ್ರಾಕೃತಮಯವಾಗಿರುತ್ತೆ. ಶ್ರೀಕೃಷ್ಣ ಪರಮಾತ್ಮನ ದಿವ್ಯ ಮಂಗಳ ದೇಹವೆಂಬುದು ಅದು ನಾವು ಚಿಂತನೆ ಮಾಡೋದಕ್ಕೋಸ್ಕರ ಏರ್ಪಟ್ಟಿರುವಂಥದ್ದು. ನಾವು ಭೌತಿಕವಾದ ಶರೀರವನ್ನು ಚಿಂತನೆ ಮಾಡಿದ್ರೆ ಅದರಿಂದ ನಮಗೆ ಒಂದಷ್ಟು ಪ್ರಯೋಜನವಾಗೋದಿಲ್ಲ. ನಾವು ಅಪ್ರಾಕೃತಮಯವಾದ ದಿವ್ಯಮಂಗಳ ವಿಗ್ರಹವನ್ನು ಧರಿಸಿದಂತಹ ಪರಮಾತ್ಮನನ್ನು ಸ್ಮರಣೆ ಮಾಡಿದರೆ ಅದರಿಂದ ನಮಗೆ ಪ್ರಯೋಜನವೇರ್ಪಡುತ್ತದೆ ಎಂದು ನಾವು ಅಂತಿಮದಲ್ಲಿ ಯಾವುದೇ ಒಂದು ಪೂಜೆ ಮಾಡೋದಕ್ಕೆ ಮಾಡಬೇಕಾದ್ರೆ ಕೃಷ್ಣಾನುಸ್ಮರಣಂ ಪರಂ ಅಂತ ಹೇಳಿಬಿಡ್ತೀವಿ. ಪ್ರಾಯಶ್ಚಿತ್ತಾನ್ಯ ಶೇಷಾನಿ ತಪಃ ಕರ್ಮ ಆತ್ಮಕಾನಿ ವೈ ಯಾನಿ ತೇಷಾಂ ಅಶೇಷಾಣಾಂ ಕೃಷ್ಣಾನುಸ್ಮರಣಂ ಪರಂ. ನಾವು ಯಾವುದೋ ಒಂದು ಕರ್ಮ ಮಾಡಿರ್ತೀವಿ, ಅದರಲ್ಲಿ ಏನಾದರೂ ಒಂದು ಲೋಪದೋಷಗಳು ಏರ್ಪಟ್ಟಿರತ್ತೆ, ಅದಕ್ಕೆ ಪ್ರಾಯಶ್ಚಿತ್ತವಾಗಿ ಕೃಷ್ಣನನ್ನು ಅನುಸ್ಮರಿಸಬೇಕು ಎಂದು ನಮಗೆ ಶಾಸ್ತ್ರ ತಿಳಿಸತ್ತೆ. ನೋಡಿ, ಸ್ಮರಣೆಗೂ ಅನುಸ್ಮರಣೆಗೂ ಒಂದು ವ್ಯತ್ಯಾಸ ಇದೆ. ಕೃಷ್ಣ ಎಂದು ನಾವು ನಾಮವನ್ನು ಸ್ಮರಣೆ ಮಾಡಿಬಿಡ್ಬೋದು. ಆದರೆ ಅನುಸ್ಮರಣೆ ಅಂದರೆ ಏನರ್ಥ? ಕೃಷ್ಣನಾಮ ಸ್ಮರಣೆಯೊಂದಿಗೆ ಕೃಷ್ಣರೂಪವನ್ನು ಧ್ಯಾನ ಮಾಡಿ ಅಪರಿಮಿತವಾದ ಭಕ್ತಿಯಿಂದ ಪ್ರೇಮದಿಂದ ಕೃಷ್ಣ ಎಂದು ಕೂಗಿದರೆ ಅದು ಸರ್ವ ಕರ್ಮಗಳಿಗೂ, ಅಂದರೆ ಸರ್ವ ಪಾಪಕರ್ಮಗಳಿಗೂ ಪ್ರಾಯಶ್ಚಿತ್ತವಾಗುತ್ತದೆ. ನೋಡಿ, ತಂದೆ ಮಗ ಎಷ್ಟೇ ತಪ್ಪು ಮಾಡಿದ್ರೂ ಕ್ಷಮಿಸ್ಬಿಡ್ತಾನೆ. ಅದಕ್ಕೆ ಕಾರಣ ಏನು ಅಂದರೆ ತಂದೆ ಮಕ್ಕಳ ಒಂದು ಸಂಬಂಧ ತಾನೆ. ಮಗು ತಂದೆಯನ್ನು ಕರಿಬೇಕಾದ್ರೆ ಸಂಬಂಧ ಜ್ಞಾನದಿಂದ ಕರೆಯಬೇಕು. ತನಗೂ ತಂದೆಗೂ ಒಂದು ಸಂಬಂಧವಿದೆ. ಆ ವಾತ್ಸಲ್ಯ ಭಾವ ತಂದೆಯಿಂದ ಮಗನಿಗೆ ಉಕ್ಕಿ ಬರಬೇಕಾದ್ರೆ ಅಥವಾ ಮಗು ತಂದೆಯನ್ನು ಕರಿಬೇಕಾದ್ರೆ ಪ್ರೀತಿ ವಾತ್ಸಲ್ಯ ವಿಶ್ವಾಸದಿಂದ ಕರಿಬೇಕು. ನೋಡಿ, ನಾವೆಲ್ಲ ಭಗವಂತನ ಪುತ್ರರೇ ತಾನೆ. ನಾವು ಪರಮಾತ್ಮನನ್ನು ಕರೆಯಬೇಕಾದ್ರೆ ವಾತ್ಸಲ್ಯದಿಂದ, ಅಂದರೆ ಭಕ್ತಿ ಭಾವದಿಂದ, ಪ್ರೇಮದಿಂದ, ವಿಶ್ವಾಸದಿಂದ ನಾವು ಪರಮಾತ್ಮನನ್ನು ರಂಗ ಬಾರೋ ಎನ್ನ ಚಿನ್ನ ಬಾರೋ ಎಂದು ದಾಸರೆಲ್ಲ ಕರೆದಿದ್ದ ತಕ್ಷಣ ಹೇಗೆ ಪರಮಾತ್ಮ ಓಡೋಡಿ ಬರ್ತಾನೋ ಆ ರೀತಿ ನಾವು ಭಗವಂತನನ್ನು ಪ್ರೀತಿಯಿಂದ ಕರೆಯೋದು, ಅದನ್ನು ಅನುಸ್ಮರಣೆ ಅಂತ ಕರೀತಾರೆ. ಈ ಪ್ರೇಮದಿಂದ ಕರಿಬೇಕು ಅಂದರೆ ಅದು ಸಂಬಂಧ ಜ್ಞಾನ. ನೋಡಿ, ನಮಗೂ ಹಾಗೂ ಪರಮಾತ್ಮನಿಗೂ ಒಂದು ಸಂಬಂಧವಿದೆ. ಅವನ ಅವನೇ ಪಿತ, ನಾವೆಲ್ಲ ಪುತ್ರರು. ಹಾಗಿದ್ದರೆ ಈ ಸಂಬಂಧ, ಈ ಸದಾಕಾಲ ನೆಲೆಸಿರುವಂತಹ ಸಂಬಂಧ. ಈ ದೈಹಿಕ ಸಂಬಂಧಗಳೆಲ್ಲ ಬಿಟ್ಟು ಹೋಗುತ್ತೆ, ಆತ್ಮ ಸಂಬಂಧ ಮಾತ್ರ ಸದಾಕಾಲ ನೆಲೆಸಿರತ್ತೆ. ಈ ಆತ್ಮ ಸಂಬಂಧ ಅದು ಪರಮಾತ್ಮನೊಟ್ಟಿಗೆ ಇರುವಂತಹದ್ದು. ಪರಮಾತ್ಮನ ದಿವ್ಯ ಮಂಗಳ ವಿಗ್ರಹವನ್ನು ನಾವು ಧ್ಯಾನ ಮಾಡೋದ್ರಿಂದ ಆತ್ಮ ಸಂಬಂಧವೆಂಬುದು ವಿಕಾಸವಾಗುತ್ತದೆ. ಆ ಸಂಬಂಧ ಜ್ಞಾನ ಏರ್ಪಡುತ್ತೆ. ಅವನ ಪಂಚೋಪನಿಷನ್ಮಯ ಅಂತ ಹೇಳ್ತಾರೆ. ಆ ಪ್ರಾಕೃತಮಯವಾದ ಪರಮಾತ್ಮನ ಚಿಂತನೆಯಿಂದ ನಮಗೆ ಪ್ರಾಯಶ್ಚಿತ್ತವೇರ್ಪಟ್ಟು ಅನುಸ್ಮರಣೆಯಿಂದ ನಾವು ಸರ್ವ ಸೌಭಾಗ್ಯಗಳನ್ನು ಪಡೆದುಕೊಳ್ಳುತ್ತೇವೆ. ಈ ರೀತಿ ಆ ಭೌತಿಕವಾದ ಶರೀರ ನಮ್ಮದು, ಅಪ್ರಾಕೃತಮಯವಾದ ದಿವ್ಯಮಂಗಳ ವಿಗ್ರಹ ಪರಮಾತ್ಮನದ್ದು. ಆದ ಕಾರಣ ಅವನು ಸ್ವಯಂಭೂ. ಈ ರೀತಿ ಸ್ವಯಂಭುವೇ ನಮಃ ಎಂದು ಹೇಳುವುದರ ಮೂಲಕ ನಾವು ಮಾಡಿರುವಂತಹ ಪಾಪಗಳೆಲ್ಲ ಪರಿಹಾರವಾಗತ್ತೆ ಎಂದು ಹೇಳುತ್ತಾ ಪರಮಾತ್ಮನನ್ನು ವಂದಿಸೋಣ. ಶ್ರೀಮತೆ ರಾಮಾನುಜಾಯ ನಮಃ.